ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವಂಥ ಸಾವಿರಾರು ವರದಿಗಳ ವಿಡಿಯೋಗಳನ್ನು ತಾವುಗಳು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರ ಕಾರ್ಯಕ್ರಮಗಳು ಮತ್ತು ವಿಶೇಷ ಚೇತನರ ಯೋಜನೆಗಳು, ಇಲಾಖೆಯ ಯೋಜನೆಗಳು ಮತ್ತು ಸರ್ಕಾರದ ಯೋಜನೆಗಳನ್ನು ಮಾಹಿತಿ ಕೊಡ್ತಕ್ಕಂಥ ಬಹುಮುಖ್ಯ ಮತ್ತು ಬಹು ಉಪಯುಕ್ತವಾದಂಥ ಈ ಒಂದು ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಪ್ಪದೇ ವೀಕ್ಷಿಸಿ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಬಂಧುಗಳೇ, ಸರ್ಕಾರಿ ನೌಕರಿ ಅಂದರೆ ಅದೊಂಥರ ವ್ಯಾಲ್ಯೂಯೇಬಲ್, ಅದು ಬೆಲ್ ಒಂದು ಕಿಮ್ಮತ್ತಿಂದು ಒಂದು ರೆಸ್ಪೆಕ್ಟೆಡ್ ಜಾಬ್ ಅಂತ ನಾವೆಲ್ಲ ಭಾವಿಸ್ತೀವಿ. ಆದರೆ ಈ ಪುನರ್ವಸತಿ ಕಾರ್ಯಕರ್ತರು ಅಂತಕ್ಕಂಥ ಏನು ಈ ಹುದ್ದೆ ಅದಲ್ಲ, ಈ ಹುದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾನು ಒಬ್ಬ ಕೆಲಸ ಮಾಡಿದವನೇ, ಅದು ಮುಂದಿನ ದಿನ ಮತ್ತೆ ಬರ್ಬೋದು. ಆದರೆ ಈ ವಿಚಾರ ನೋಡಿದಾಗ ನಮಗೆ ಕಡಕೋಳ ಮಡಿವಾಳೇಶ್ವರ ಅಂದರೆ ಬಿದನೂರಿನ ಮಡಿವಾಳೇಶ್ವರ ಅವರೊಂದು ಮಾತು ಹೇಳ್ತಾರೆ, ಬಂದು ಬಿದ್ದೇನೋ ಮಾಯದ ಬಲಿಯೊಳಗ ಅಂತಕ್ಕಂಥ ಒಂದು ತತ್ವಪದದ ಹಾಡಿದೆ. ಆ ಹಾಡಿನಂತೆ ಈ ಗೌರವಧನ ಕಾರ್ಯಕರ್ತರ ಕೆಲಸದಲ್ಲಿ ಸೇರಿಕೊಂಡಂಥ ಕಾರ್ಯಕರ್ತರ ಜೀವ ಹ್ಯಾ ಜೀವನ ಹೆಂಗಾಗಿದೆ ಅಂದರೆ, ದುಡಿಸಿಕೊಳ್ಳುವಂಥ ಇಲಾಖೆ ಅವರಿಗೆ ಆಗ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಇಲಾಖೆ ಯಾವತ್ತೂ ತಲೆ ಕೆಡಿಸ್ಕೊ ತಲೆ ಕೆಡಿಸ್ಕೊಳ್ಳದೇ ಇರೋದು ದೊಡ್ಡ ದುರಂತ. ಯಾಕಂತಂದರೆ ಇರೋರನ್ನಷ್ಟೇ ಅವ್ರ ಗಮನದಲ್ಲಿಟ್ಟುಕೊಂಡು ಹೋದವರನ್ನು ಮತ್ತು ಇಲಾಖೆಯಿಂದ ದೂರ ಆದವರನ್ನು ಯಾವತ್ತೂ ಇಲಾಖೆ ನೆನಪಿಸ್ಕೊಳ್ಳಲ್ಲ. ಇದು ಇದು ಸತ್ಯವಾದ ಮಾತು. ಹಾಗಾಗಿ ಈ ವರದಿ ನಾನು ಅರ್ಪಿಸ್ತಾ ಇರೋದು, ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ದುಡಿದು ಅನೇಕ ವಿಶೇಷಚೇತನರಿಗೆ ಸೌಲಭ್ಯಗಳು ಕೊಟ್ಟು ಅವರಿಗೆಲ್ಲರಿಗೂ ಒಂದು ದಾರಿ ದೀಪವಾಗಿ ಕೆಲಸ ಮಾಡಿದಂಥ ಪುನರ್ವಸತಿ ಕಾರ್ಯಕರ್ತರು ಈ ಕೆಲಸದಿಂದ ಮುಕ್ತಿ ಹೊಂದಿ, ಅಂದರೆ ಮರಣ ಹೊಂದಿದಂಥ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರ ಬದುಕು ಹೆಂಗಾಗಿದೆ ಅಂದರೆ ಅದು ಹೇಳೋಕ್ಕೂ ಬರಲ್ಲ, ಇತ್ತ ಬಿಡೋಕ್ಕೂ ಬರಲಾರ್ದಂಗೆ ಆ ಬದುಕು ಸಾಗಿಸ್ತಾ ಇದ್ದಾರೆ. ಆದರೂ ಸಹಿತ ಏನೋ ಒಂದು ಮಾಡಿ ಬದುಕ್ತಾ ಇದ್ದಾರೆ. ಆ ಬದುಕಿದಂಥ ಕ್ಷ ಸಮಯದಲ್ಲಿ ಅನೇಕ ಸಹಾಯ ಸಹಕಾರ ಮಾಡಿದರು ತಾವೆಲ್ಲ ನೋಡ್ತೀವಿ. ಆದರೆ ಇದೇ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಮರಣ ಹೊಂದಿದವರ ಕುಟುಂಬಗಳ ಬಗ್ಗೆ ಇಲಾಖೆ ತಲೆ ಕೆಡಿಸ್ಕೊಳ್ಳದೇ ಇರೋದು ದೊಡ್ಡ ದುರಂತದ ವಿಷಯ. ಆ ವಿಚಾರವಾಗಿ ಈ ಒಂದು ವರದಿ ಏನಿದೆ ಅಂದರೆ, ಬೆಂಗಳೂರಿನಲ್ಲಿ ಒಬ್ಬ ಪುನರ್ವಸತಿ ಕಾರ್ಯಕರ್ತ ಅವರು ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಬಗ್ಗೆ ಒಂದು ವರದಿ ಕಳಿಸಿದ್ದಾರೆ. ಅದನ್ನು ನೋಡಿ ನನಗೆ ಬಹಳ ನೋವಾಗಿದೆ. ಕಾರಣ ಏನಂದರೆ, ದುಡಿದಂಥವರನ್ನು ಮರಣ ಹೊಂದಿದ ಮೇಲೆ ಸ್ಮರಿಸ್ತಕ್ಕಂಥವ್ರು ಯಾರು? ನಮ್ಮ ಸಹಪಾಠಿಗಳೇ ಮತ್ತು ಸಹ ಸಹೋದ್ಯೋಗಿಗಳೇ, ಆತ್ಮೀಯರೇ. ಆದರೆ ಇಲಾಖೆ ಇದರ ಬಗ್ಗೆ ಸ್ವಲ್ಪ ಕಳಕಳಿ ವಹಿಸಬೇಕು ಅಂತ ಕೇಳಿ ಹೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿ ಎದುರುಗಡೆ ಇರುವ ಸಂಭ್ರಮ ಸಭಾಂಗಣದಲ್ಲಿ ಪುನರ್ವಸತಿ ಕಾರ್ಯಕರ್ತರಾದ ಯಾರಂದರೆ ದಿವಂಗತ ಶ್ರೀ ಗಿರೀಶ್ ಬಿ ನಾಯಕ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅರ್ಪಿಸುವಂಥ ಕಾರ್ಯಕ್ರಮವನ್ನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ವರದಿ ಇದೆ. ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀ ಕೆ ಕೃಷ್ಣಮೂರ್ತಿ ಸರ್ ಮತ್ತು ಜಿಲ್ಲಾ ಸಂಯೋಜಕರಾದಂಥ ಶ್ರೀಮತಿ ರೇಣುಕಾ ಮೇಡಮ್, ಹಾಗೆಯೇ ಡಿ ಡಿ ಆರ್ ಸಿ ಸಿಬ್ಬಂದಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ್ ಹಿರೇಮಠ್ ಸರ್ ಹಾಗೂ ಬೆಂಗಳೂರು ನಗರ ಜಿಲ್ಲೆಯ ವ್ಯಾಪ್ತಿಯ ದಕ್ಷಿಣ ತಾಲೂಕಾ M R W Shri Gopalakrishna, ಉತ್ತರ ಎಮ್ ಆರ್ ಡಬ್ಲ್ಯೂ ಅರುಣ್ಕುಮಾರ್ ಹಾಗೂ ಪೂರ್ವ M R W Chandrashekar S, Anekal M R W Shri Kumar K ಹಾಜರಿದ್ದು, ಈ ಈ ಒಂದು ಸಂದರ್ಭದಲ್ಲಿಯೂ ಸಹಿತ ಹಲವಾರು ಇಲಾಖೆಯ ಕೆಲಸ ಮಾಡ್ತಕ್ಕಂಥ ಅಂದ್ರೆ ನೋಡಿ, ಗೌರವಧನ ಕಾರ್ಯಕರ್ತರು ಒಬ್ಬರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಸಂದರ್ಭದಲ್ಲಿಯೂ ಸಹಿತ ಇಲಾಖೆಗಳ ಬಗ್ಗೆ ಹಲವಾರು ವಿಷಯಗಳನ್ನು ಹಂಚ್ಕೊಳ್ತಾರೆ. ಅಂದರೆ ನಮ್ಮ ಕಾರ್ಯಕರ್ತರಲ್ಲಿ ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆ ಇಲ್ಲಿ ಎಷ್ಟು ಎದ್ದು ತೋರಿಸ್ತದ ಅಂತ ಎಲ್ಲರೂ ಗಮನಿಸಬೇಕು ಬಂಧುಗಳೇ. ಈ ಒಂದು ಸಂದರ್ಭದಲ್ಲಿ ಹಲವಾರು ವಿಷಯಗಳನ್ನು ಚರ್ಚೆ ವಿಷಯಗಳು ತಿಳಿಸಿದ್ರು ಅಂತ ಅಂದರೆ, ಸಭೆಯಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಬಾಕಿ ಇರುವ ಯು ಡಿ ಐ ಡಿ ಪ್ರಕ್ರಿಯೆಗಳನ್ನು ಆದಷ್ಟು ಬೇಗ ವಿಕಲಚೇತನರ ಮನೆ ಮನೆಗೆ ತೆರಳಿ ಅಗತ್ಯ ಮಾಹಿತಿಗಳನ್ನು ಸಂಗ್ರಹಿಸಿ ಪೂರ್ಣಗೊಳಿಸಲು ಸೂಚಿಸಲಾಯಿತು. ನೋಡಿ, ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲೂ ಸಹಿತ ಕರ್ತವ್ಯ ನಿಷ್ಠೆಯನ್ನು ನಾವಿಲ್ಲಿ ನೋಡ್ಬೋದು. ಮತ್ತು ಅವರ ಮನೆಗೆ ತೆರಳಿ ದೃಢೀಕರಣ ಪಡೆಯಲು ಕಡ್ಡಾಯ ಸೂಚನೆ ನೀಡಲಾಯಿತು. ನಾವು ಈಗಾಗಲೇ ಒಂದು ವರದಿ ಮಾಡಿದೆವು. ಎಂತ ಏನಂತಂದರೆ, ಸರ್ವೆ ಮಾಡುವಾಗ U D I D card collect ಮಾಡುವಾಗ ಮತ್ತು ಸತ್ತವರು ಮತ್ತು ಹಲವಾರು ತಪ್ಪು ಈಗ ಏನು ಇಲಾಖೆ ಹೇಳಿದ ಮೊನ್ನೆ ತರಬೇತಿ ತಗೊಂಡು ಆನ್ಲೈನಿನ ತರಬೇತಿ, ಆ ಎಲ್ಲ ವಿಚಾರಗಳ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡುವಂಥ ಏನು ಗಳಿಗೆ ಇದೆಯಲ್ಲ, ಆ ಗಳಿಗೆಯನ್ನು ನಾವು ಯಾವತ್ತೂ ಸ್ಮರಿಸ್ಬೇಕು. ಯಾಕಂದರೆ ದುಡಿಯುವ ಸಂದರ್ಭದಲ್ಲಿಯೇ ಈ ಇಹಲೋಕವನ್ನು ತ್ಯಜಿಸಿದಂಥ ಕಾರ್ಯಕರ್ತನ ಸ್ಮರಣೆಯ ಸಂದರ್ಭದಲ್ಲಿ ಕರ್ತವ್ಯ ನಿಷ್ಠೆಯನ್ನು ತೋರಿ, ಕರ್ತವ್ಯದ ಬಗ್ಗೆನೇ ಚರ್ಚೆ ಮಾಡಿ, ದುಡಿಯುವ ಕೆಲಸಗಳ ಬಗ್ಗೆ ಚರ್ಚೆ ಮಾಡಿ, ಸತ್ತಂಥ ಪುನರ್ವಸತಿ ಕಾರ್ಯಕರ್ತರಿಗೆ ಆತ್ಮ ಆತ್ಮಕ್ಕೆ ಚಿರಶಾಂತಿ ಕೋರುವಂಥ ಸಂದರ್ಭದಲ್ಲಿಯೂ ಸಹಿತ U D I D card, ಇಲಾಖೆ ಸರ್ವೆ, ಇಲಾಖೆಯ ಕೆಲಸಗಳು, ಇಲಾಖೆ ಯೋಜನೆಗಳು ಮುಟ್ಟಿಸ್ತಕ್ಕಂಥ ಈ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿದಾರಲ್ಲ, ಇದನ್ನು ನೋಡಿ ನನಗೆ ನಿಜವಾಗಲೂ ನಮ್ಮ ಕಾರ್ಯಕರ್ತರು ಎಷ್ಟು ಪ್ರಾಮಾಣಿಕವಾಗಿ, ಅದು ಪ್ರಾಮಾಣಿಕವಾಗಿ ದುಡಿಯುವಂಥ ಕಾರ್ಯಕರ್ತರು. ಇನ್ನು ಇದರಲ್ಲಿಯೂ ಸುಮಾರು ಮೈಗಳಿದ್ದಾರೆ, ಸೋಮಾರಿಗಳಿದ್ದಾರೆ, ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಅದರ ಪ್ರಾಮಾಣಿಕತೆ ಇರ್ತಕ್ಕಂಥ ಕಾರ್ಯಕರ್ತರು ನಿಜವಾಗಲೂ ಅವರು ಪ್ರಾಮಾಣಿಕರಾಗಿರ್ತಾರೆ. ಅವ್ರು ದುಡಿಯುವಂಥ ಕೆಲಸದಲ್ಲಿ ಶ್ರದ್ಧೆ ಇರ್ತದೆ, ನಿಷ್ಠೆ ನಿಷ್ಠೆ ಇರ್ತದೆ, ಅಥವಾ ಮತ್ತು ಯೋಜನೆಗಳು ಮುಟ್ಟಿಸ್ಬೇಕಂತಂಥ ಜವಾಬ್ದಾರಿ ಇರ್ತದೆ. ಕರ್ತವ್ಯದ ಸಂದರ್ಭದಲ್ಲಿ ಇಹಲೋಕ ತ್ಯಜಿಸಿದ ಕಾರ್ಯಕರ್ತರ ಸ ಈ ಒಂದು ಕ್ಷಣದಲ್ಲಿ ಇಲಾಖೆಯ ಕಾರ್ಯ ಕೆಲಸ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡುವ ತಾತ್ಪರ್ಯ ಏನಂದರೆ, ಈ ಹುದ್ದೆಯಲ್ಲಿ ದುಡಿತಕ್ಕಂಥ ನಾವು ನಮ್ಮನ್ನು ನಂಬಿಕೊಂಡಂಥ ಕುಟುಂಬ ಇವೆಲ್ಲವನ್ನು ದೃಷ್ಟಿಕೋನದಲ್ಲಿಟ್ಟುಕೊಂಡು ನಾವು ಕರ್ತವ್ಯನಿಷ್ಠರಾಗಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಮತ್ತು ನೀರಿನ ಮೇಲೆ ಗುಳ್ಳೆ ಆಗಿರ್ತಕ್ಕಂಥ ಈ ಒಂದು ಗೌರವಧನ ಕೆಲಸ ನಾವೆಲ್ಲ ನಂಬಿಕೊಂಡು ಇರ್ತೀವಿ, ನಮ್ಮ ಕುಟುಂಬ ನಂಬ್ಕೊಂಡಿರ್ತದೆ. ಅದಕ್ಕಾಗಿ ದಯವಿಟ್ಟು ಈ ಒಂದು ಕ್ಷಣದಲ್ಲಿ ಹಂಚಿಕೊಂಡಂಥ ಎಲ್ಲ ವಿಚಾರಗಳು ಇಲಾಖೆಯ ಈ ಒಂದು ಕ್ಷಣಗಳನ್ನು ಗಮನಿಸಬೇಕು. ಯಾಕಂದರೆ ನಮ್ಮ ಕಾರ್ಯಕರ್ತರಿಗೆ ಏನೋ ಒಂದು ಕನಸಿದೆ, ಕನಿಷ್ಠ ವೇತನ ಆಗಬೇಕು, ನಾವು ಖಾಯಮಾತಿ ಆಗಬೇಕು ಅಂತಕ್ಕಂಥ ಕನಸಿದೆಲ್ಲ, ಇವೆಲ್ಲ ಕನಸುಗಳನ್ನು ಈಡೇರುವಂಥ ಕ್ಷಣ ಈ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಈ ಒಂದು ಕ್ಷಣವನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಎಲ್ಲರಿಗೂ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ಪುನರ್ವಸತಿ ಕಾರ್ಯಕರ್ತರ ಕೆಲಸ ಮಾಡ್ತಕ್ಕಂಥ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಂದ ಅನೇಕ ವಿಶೇಷಚೇತನರಿಗೆ ಅನುಕೂಲಗಳಾಗಿವೆ, ಅನೇಕ ವಿಶೇಷಚೇತನರಿಗೆ ಸೌಲಭ್ಯಗಳು ಸಿಕ್ಕಿವೆ. ಅದೆಲ್ಲವನ್ನು ಇಲಾಖೆ ಗಮನಿಸಬೇಕು. ಯಾಕಂದರೆ ಯಾರೋ ಉಡಾಳರು, ಕೆಲಸ ಮಾಡದೇ ಇರೋರು, ಮೈಗೋಳರು, ಅವರೆಲ್ಲರನ್ನ ಪ್ರೋತ್ಸಾಹಿಸುವಂಥ ಕ್ಷಣಗಳು ನಾವೆಲ್ಲ ಕಾಣ್ತಾ ಇದ್ದೀವಿ, ನಾವೆಲ್ಲ ನೋಡ್ತಾ ಇರ್ತೀವಿ. ಅದನ್ನು ದೂರಿಟ್ಟು ಇಲಾಖೆ ಪ್ರಾಮಾಣಿಕವಾಗಿ ಕೆಲಸ ದುಡ್ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರನ್ನು ಮುನ್ನೆಲೆಗೆ ತರಬೇಕು ಅಂಥೇಳಿ ಕೇಳಿಕೊಂಡು, ಅವರ ಕನಸು ಕನಿಷ್ಠ ವೇತನ, ಕಾಯಮಾತಿ, ಹೀಗೆ ಹಲವಾರು ಕನಸುಗಳನ್ನು ಹೊತ್ತಂಥ ಕಾರ್ಯಕರ್ತರ ಕನಸು ಈಡೇರಲಿ, ಅವರಿಗೂ ಮುಂದಿನ ದಿನ ಭವಿಷ್ಯ ಆಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವರದಿಯನ್ನು ತಮಗೆಲ್ಲ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಈ ಒಂದು ವರದಿಯನ್ನು ಮಲ್ಲಿಕಾರ್ಜುನ್ ಹಿರೇಮಠ ಸರ್ ಅವರು, ಇವರು ಡಿ ಡಿ ಆರ್ ಸಿ ಸಿಬ್ಬಂದಿಯವರು, ಬೆಂಗಳೂರು ನಗರ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಸಲ್ಲಿಸಿ ಮತ್ತು ಚಿರಶಾಂತಿ ಈ ಒಂದು ಮೃತರ ಆತ್ಮಕ್ಕೆ ಸಿಗಲಿ ಅಂತೇಳಿ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.